ಏನೂ ಇಲ್ಲ ಅಲ್ಲಿ, ಯೂರಿನ್ ವ್ಯವಸ್ಥೆ ಇಲ್ಲ, ಎಲ್ಲ ರಾತ್ರಿಯಿಂದ ಕಟ್ಕೊಂಡು ನಿಂತಿರೋದೇ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ನೂಕು ನುಗ್ಗಾಟ, ಸೇ ಬೇಡವೇ ಬೇಡ ಕಣಪ್ಪ ಅನ್ನುವಷ್ಟು ಇರಿಟೇಷನ್ ಆಗ್ಬಿಟ್ಟಿದೆ ಈ ಸಲ.
ದೇವಿ ದರ್ಶನ ಮಾಡಿದ್ರ?
ಇವಾಗ ಮಾಡಿ ಬಂದಿದ್ದೀವಿ, ಇವಾಗ ಮಾಡಿ ಬಂದಿದ್ದೀವಿ. ಇಷ್ಟು ವರ್ಷದಲ್ಲಿ ನಾವು ಪ್ರತಿ ವರ್ಷ ಬರ್ತೀವಿ, ಇವತ್ತಿನಷ್ಟು ಈ ವರ್ಷದಷ್ಟು ಅಷ್ಟು ಯಾವ ವರ್ಷನೂ ಇಲ್ಲ.
ಮತ್ತೆ ದ- ನಾವು ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ಬಂದಿದ್ದು. ನಾವು ಬಂದಿರೋ ಟೂ ಓ ಕ್ಲಾಕ್ಗೆ. ಅಲ್ಲಿ ಟಿಕೆಟ್ ಕೊಟ್ಬಿಟ್ಟು ಬಂದು ಮತ್ತೆ ಫ್ರೀ ಆಗಿ ಬಂದಿರೋರ್ನ ಒಟ್ಟಿಗೆ ಕಳಿಸ್ಬಿಟ್ಟು ಇಲ್ಲಿ ಫುಲ್ ರಶ್ ಮಾಡ್ತಾ ಇದಾರೆ. ಆಮೇಲೆ ಇಲ್ಲಿ ವಿ ಐ ಪಿಗಳು ಅವ್ರು ಯಾರು ಅಂತಾನೆ ನನ್ ಮುಖ ನೋಡಿಲ್ಲ. ವಿ ಐ ಪಿ ಅಂತ ಅವ್ರೆ, ಅವ್ರಿಗೆ ಎಸ್ಕಾರ್ಟ್ ಕೊಟ್ಕೊಂಡು ಮುಖ ಎಸ್ಕಾರ್ಟ್ ಕೊಟ್ಕೊಂಡು ಮತ್ತೆ ಕರ್ಕೊಂಡು ಹೋಗ್ತಾವ್ರೆ. ಕೇಳಿದ್ರೆ ಎಸ್ಕಾರ್ಟ್ ಎಸ್ಕಾರ್ಟ್ ಸ್ವಾಮೀಜಿ ಬರ್ತಾವ್ರೆ ಅಂದ್ರು. ಸ್ವಾಮೀಜಿ ಹೋಗ್ಲಿ ಒಪ್ಕೋತೀನಿ, ಅದ್ರ ಜೊತೆ ಹತ್ತು ಹದಿನೈದು ಜನ ಬಂದ್ರು ನಮಗೂ ಅದಕ್ಕೂ ಏನ್ ಪ್ರಯೋಜನ ಆಯ್ತು? ವ್ಯವಸ್ಥೆ ಒಂಚೂರು ಚೆನ್ನಾಗಿಲ್ಲ, ವರ್ಸ್ಟ್ ವರ್ಸ್ಟ್ ಅಲ್ಲಿ ವರ್ಸ್ಟ್.
ನಾವು ಹನ್ನೆರಡುವರೆಯಿಂದ ಅಲ್ಲಿ ನೋಡಿದ್ರೆ ಐದು ಗಂಟೆ ಗಂಟೆ ಬಿಡಲ್ಲ ಅಂದ್ರು. ಅಲ್ಲಿಂದ ನೋಡಿದ್ರೆ ಸಂದಿಲ್ ನುಕ್ಕೊಂಡು ಅಲ್ಲಿ ಹತ್ತಿದ್ರೆ ಇಲ್ಲಿ ಬಂದು ಜಗಳ ಮಾಡಿ ಅಲ್ಲಿ ಮೇಂಟೈನ್ ಮಾಡಕ್ಕೆ ಆಗ್ತಾ ಇಲ್ಲ ನಮ್ಗೆ.
ಮೀಡಿಯಾ ಅಲ್ವಾ ಅಣ್ಣ? ಆ? ಅಲ್ಲಿ ವ್ಯವಸ್ಥೆ ಹೆಂಗೈತೆ ಒಂದ್ಸರಿ ಹೋಗಿ ವಿಸಿಟ್ ಮಾಡಿದೀರಾ? ಒಂದ್ಸರಿ ವ್ಯವಸ್ಥೆ ನೋಡಿದೀರಾ ಹೆಂಗಿದೆ ಅಂತ?
Nithya jeevanaಗೆ ಸ್ವಾಗತ. ಆ, ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದನ್ನೇ ಮಾಡ್ಲಿ. ನಾವು ಹೋಗಿ ಮುಗಿದ್ರುನು ಅವಳ ನಮ್ಮ ಮಕ್ಕಳು ನಾವು ಆಶೀರ್ವಾದ ಮಾಡೇ ಮಾಡ್ತಾಳೆ. ನಮ್ಗೆ ಸಮಯ ಸಂದರ್ಭ ಈ ಅರ್ಜೆಂಟು ಇಷ್ಟೊಂದು ರಶ್ ಅಲ್ಲೇ ಹೋಗ್ಲಿಲ್ಲ ಅಂದ್ರುನು ಅವಳ ಆಶೀರ್ವಾದ ಮಾಡೇ ಮಾಡ್ತಾಳೆ. ಅವಳ ಮಕ್ಕಳು ನಾವೆಲ್ಲ. ಚಾಮುಂಡೇಶ್ವರಿ ಅಂತಂದ್ರೆ ಅಷ್ಟಿಷ್ಟಲ್ಲ, ತ್ರಿಪುರ ಸುಂದರಿ, ದೊಡ್ಡ ದೇವತೆ, ನಮ್ಮ ನಾಡಿನ ದೇವತೆ ಅವಳು. ಹಂಗಾಗಿ ಈಗ ಬೆಂಗಳೂರಿಗೆ ಅಣ್ಣಮ್ಮ ಹೆಂಗೆ ದೊಡ್ಡ ಒಂದು ಹೆಸರುವಾಸಿ ದೇವತೆ, ಹಂಗೆ ನಮ್ ನಾಡಿಗೆ ಚಾಮುಂಡೇಶ್ವರಿ ದೊಡ್ಡ ದೇವತೆ, ಹೆಸರುವಾಂತ ದೇವತೆನೆ. ಅವಳಿಗೆ ಭಕ್ತರು ತುಂಬಾ ಇದ್ದಾರೆ. ಅದು ಆಷಾಢ ಶುಕ್ರವಾರ ಅನ್ನೋದ್ರಿಂದ ತುಂಬಾ ಎಲ್ಲಾರ್ಗು ಹೆಣ್ಮಕ್ಳಿಗೆ ಖುಷಿಯ ಸಮಾಚಾರ. ಹಂಗಾಗಿ ಹೋಗಿ ಒಂದ್ಸರಿ ತಾಯಿ ದರ್ಶನ ಮಾಡ್ಕೊಬರೋಣ ಅಂತ ಅಂದ್ಬಿಟ್ಟು ಆ ಹೋಗ್ತಾರೆ. ಅದ್ರಲ್ಲಿ ಈ ಮಾಧ್ಯಮದವರೇ ಅರ್ಧ ಕೆಡಿಸ್ತಾರೆ ಅವರನ್ನ, ಜನಗಳಿಗೆ ಮನಸ್ಥಿತಿನ ಹಾಳ್ ಮಾಡ್ತಾರೆ. ಕೆಡಿಸ್ತಾರೆ ಅಂದ್ರೆ ಅದೇ ಮನಸ್ಥಿತಿನ. ಈ ಸರಿ ತುಂಬಾ ಮೆಟ್ಲತ್ಕೊ ಬರೋರ್ಗೆ ಅನುಕೂಲ ಇದೆ, ಬೇಗ ದರ್ಶನ ಆಗ್ಬಿಡತ್ತೆ ಅಂತೆಲ್ಲ ಹೇಳ್ತಾರೆ. ನಾನು ಒಂದ್ ಎರಡ್ ಸತಿ ಹೋಗಿದ್ದೀನಿ, ಬಹಳನೇ ರಶ್ ಇರುತ್ತೆ. ಶುಕ್ರ ಆಷಾಢದಲ್ಲಂತೂ ಶುಕ್ರವಾರ ತುಂಬಾನೇ ರಶ್ ಇರುತ್ತೆ ಆ ಚಾಮುಂಡೇಶ್ವರಿ ಬೆಟ್ಟದಲ್ಲಿ. ಸಾಮಾನ್ಯವಾಗಿ ಹಾಲಿಡೇಸ್ ಅಲ್ಲಿ ರಜಾದಂತ ದಿನಗಳಲ್ಲೇನೆ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ತುಂಬಾ ರಶ್ ಇರುತ್ತೆ. ಅಂಥದ್ರಲ್ಲಿ ಆಷಾಢ ಶುಕ್ರವಾರ ಅಂತಂದ್ರೆ ಕೇಳೋ ಹಾಗೆ ಇಲ್ಲ, ತುಂಬಾ ಇರುತ್ತೆ. ಅವರನ್ನ ಮಾಮೂಲಾಗಿ ಅವ್ರು ಹೇಗ್ ಹೋಗ್ತಾ ಇದ್ರು, ಆ ಪ್ರತಿ ವರ್ಷ ಹೇಗೆ ಹೋಗ್ತಾ ಇದ್ರು ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಆ ತರ ರೆಡಿ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಹೋಗೋರು ಅವರು. ಈ ಮಾಧ್ಯಮದವರು ಹೋಗಿ ಅವರ ಹತ್ರ ಮುಂಚೆನೆ ಸಂದರ್ಶನ ಮಾಡುವಾಗ ದೊಡ್ಡ ದೊಡ್ಡವರು ಅವ್ರೇನೋ ಮಾತಿಗೆ ಆ ಟೈಮಿಗೆ ಆ ಸಮಯಕ್ಕೆ ಹೇಳ್ತಾರೆ, ಅವರುನು ಅದನ್ನ ನಿಭಾಯಿಸಕ್ ಆಗಲ್ಲ. ಜನ ಜಾಸ್ತಿ ಆದಾಗ ನಾವ್ ಯಾವ ಸಿಬ್ಬಂದಿಯವ್ರನ್ನಾಗ್ಲಿ ರಾಜಕೀಯದವ್ರನ್ನಾಗ್ಲಿ ಮಾತಾಡಿ ಅದ್ರಲ್ಲಿ ಪ್ರಯೋಜನ ಇಲ್ಲ. ತುಂಬಾ ಜನ ಬಂದಾಗ ಅವ್ರ ತಾನೇ ಏನ್ ಮಾಡಕ್ಕಾಗತ್ತೆ. ಆದ್ರೆ ಇವ್ರು ಬೆಟ್ಟ ಹತ್ಕೊಂಡ್ ಹೋಗಿದ ತಕ್ಷಣ ಡೈರೆಕ್ಟ್ ದರ್ಶನ ಮಾಡ್ಬಿಡ್ತಾರೆ, ಈ ಸತಿ ಬಿಡ್ತಾರೆ, ತುಂಬಾ ಒಳ್ಳೇದು. ಆ ಬಾದಾಮಿ ಕೊಡ್ತಾರೆ, ಡ್ರೈ ಫ್ರೂಟ್ಸ್ ಕೊಡ್ತಾರೆ, ಬಾಗಿನ ಕೊಡ್ತಾರೆ, ಇವೆಲ್ಲಾನು ಸುಮ್ನೆ ಸು ಸುಳ್ಳು ಸುಳ್ಳು ಆಗಿ ಹಬ್ಬಿಸ್ತಾರೆ. ಈ ಹೆಣ್ಮಕ್ಳು ಏನೋ ಪರವಾಗಿಲ್ಲ ಬೇಗ ದರ್ಶನ ಆಗತ್ತಂತೆ, ಈ ಸರಿ ಚೆನ್ನಾಗಿದೆ ಹೋಗೋಣ ಅಂತ ಅಂದ್ಬಿಟ್ಟು ಮಾಮೂಲಾಗಿ ಇವ್ರು ಹೇಳದಕ್ಕೂನು ಹೋಗ್ತಾರೆ, ಹೇಳಿಲ್ಲ ಅಂದ್ರೂ ಹೋಗ್ತಾರೆ. ಇವ್ರು ಹೇಳಿದಕ್ಕೂ ಅರ್ಧ ಬೇಗ ಬೇಗ ಆಗತ್ತಲ್ವ ದರ್ಶನ ಅನ್ನೋ ಉದ್ದೇಶದಿಂದನೂ ಹೋಗ್ತಾರೆ. ಆದ್ರೆ ಅಲ್ಲಿ ಹೇಳೋದೇ ಒಂದು ಮಾಡೋದೇ ಒಂದು. ಪಾಪ ವಯಸ್ಸಾದವರು ಒಂದು ಅಜ್ಜಿ ತಾತ ಕುತ್ಕೊಂಡ್ ಅಲ್ಲೇ ಅಳ್ತಿದ್ದಾರೆ. ಅವ ಅಂತವ್ರಿಗೆಲ್ಲರಿಗೂ ಅಟ್ಲೀಸ್ಟು ಇವರು ವಿ ಐ ಪಿಗಳಾದ್ರೆ ಏನು, ನಾವು ಓಟ್ ಹಾಕ್ತಿವಿ, ಅವರು ವಿ ಐ ಪಿಗಳು ಮಿನಿಸ್ಟ್ರುಗಳು ಆಗ್ತಾರೆ. ಸಿನಿಮಾದವರು ನಟಿರಾದ್ರೂ ಅಷ್ಟೇ, ನಾವು ಪಿಕ್ಚರ್ ನೋಡ್ತೀವಿ, ಅವ್ರಿಗೆ ಸಂಪಾದನೆ ಮಾಡ್ಕೊಳ್ತಾರೆ. ಅಷ್ಟ್ ಬಿಟ್ರೆ ಅವರು ಮನುಷ್ಯರೇ, ಎಲ್ರು ಮನುಷ್ಯರೇನೆ. ದೇವಿ ದರ್ಶನಕ್ಕೆ ಹೋದ್ಮೇಲೆ ಎಲ್ಲಾರು ಒಂದೇ ಭಾವನೆನಲ್ಲಿ ಇರ್ಬೇಕು. ದೇವಿ ಮುಂದೆ ಯಾರು ದೊಡ್ಡವರಲ್ಲ, ಯಾರು ಸೆಲೆಬ್ರಿಟಿಗಳು ಅಲ್ಲ, ಯಾರು ಸಣ್ಣವರು ಅಲ್ಲ, ಎಲ್ಲ ಒಂದೇ ಅವರ ತಾಯಿಗೆ ಮಕ್ಕಳವರು. ಅದನ್ನ ಬಿಟ್ಬಿಟ್ಟು ಎಷ್ಟು ರಶ್ ಇದೆ ಅಲ್ಲಿ. ಆ ಅದೇ ಒಬ್ಬ ವಯಸ್ಸಾದವರು ವೃದ್ಧರನ್ನ ಕರ್ಕೊಂಡೋಗಿ ದರ್ಶನ ಮಾಡಿದ್ರೆ ದೇವ್ರು ಒಳ್ಳೇದ್ ಮಾಡ್ತಾನೆ, ಜನದ ಮನಸ್ಥಿತಿನೂ ಚೆನ್ನಾಗಿರುತ್ತೆ. ಅದನ್ನ ಬಿಟ್ಬಿಟ್ಟು ಯಾರ ಇಬ್ರು ಫಿಲಂ ನಟೀರ್ ಬಂದ್ರು ಅಂತ ಅಂದ್ಬಿಟ್ಟು ಅಷ್ಟು ಜನ ಬಡ್ಕೊಳ್ತಿದ್ದಾರೆ, ನೀರಿಲ್ಲ, ಟಾಯ್ಲೆಟ್ ಇಲ್ಲ, ಎಷ್ಟು ಕಷ್ಟ ಇದೆ ಅಂತ ಅಂದ್ಬಿಟ್ಟು ಆ ಜನನ ಬಿಟ್ಬಿಟ್ಟು ಇವ್ರನ್ನ ಕರ್ಕೋಗ್ಬಿಟ್ಟು ನಟೀರ್ನ ಕರ್ಕೋಗ್ಬಿಟ್ಟು ಅವ್ರಿಗೇನು ಹಿಂದೆ ಮುಂದೆ ಎಲ್ಲ ಜನಗಳು ಕರ್ಕೋಗಿ ದೇವಿ ಮುಂದೆ ನಿಲ್ಸಿ ದರ್ಶನ ಮಾಡಿ ಕರ್ಕೊ ಬರ್ತೀರಾ. ಅದ್ ಯಾರೋ ಆ ಯಮ್ಮ ಅಲ್ಲಿ ಸಿಬ್ಬಂದಿಯವರು ಅಲ್ಲಿ ತಾಯಿ ಹತ್ರನೇ ಕೆಲ್ಸ ಮಾಡ್ತಾ ಇರೋದವ್ರು, ಅವಳೇ ರಕ್ಷಣೆ ಮಾಡೋದೆಲ್ಲಾನು. ಇವ್ರಿಗೆ ಯಾಕೆ ಆ ಅಮ್ಮ ತಾಯಿ ಆ ವಯಸ್ಸಿಗೆ ಬೇಡವಾ, ನಿಮ್ಗಿಂತ ಚಿಕ್ಕವ್ರವ್ರು, ಅವ್ರಿಗೆ ಯಾಕೆ ನೀವು ಕೈ ಮುಗಿಬೇಕು? ಓ ಯಾರದೂನು ಈಗ ಅಲ್ಲಿ ದೇವ್ರಿಗೆ ಉಂಡಿಗೆ ನನ್ಗೆ ಹಾಕ್ರಿ ಅಂತ ಅಮ್ಮ ಹೇಳಿಲ್ಲ, ನಮ್ಗೆ ಅಮ್ಮ ಕೊಡ್ತಾಳೆ, ನಾವೇನು ಅವಳು ಕೊಡೋದೇನಿಲ್ಲ. ಅಂತದ್ರಲ್ಲಿ ಅವ್ರ ಕೈ ಮುಗಿದ ತಕ್ಷಣ ಆ ಯಮ್ಮ ನಿಮ್ಗೆ ಹಣನ ತೆಗೆದು ಕೊಡ್ತಾಳೆ. ಆವಾಗ ಇದಕ್ಕೆ ಜನಗಳು ಕಲಿಯೋದೇನಂದ್ರೆ ದರೋಡೆ ಮೋಸಗಳನ್ನ ಹಣ ಇದ್ದವ್ರಿಗೆ ಮಾತ್ರ ಬೆಲೆ ಅನ್ನೋದ್ರಿಂದ ಜನ ಇದನ್ನ ಕಲಿಬೇಕಾಗತ್ತೆ. ಅದನ್ನ ದೇವಿ ಮುಂದೆನೆ ನಿಂತ್ಕೊಂಡು ಈ ಅಮ್ಮನ ಕೈ ಮುಗಿದ್ಬಿಟ್ಟು ಇವ್ರ ಹತ್ರ ಹಣ ಇಸ್ಕೊಳ್ಳುವಂಥದ್ದು ಏನಿದೆ? ಅಲ್ಲಿ ಸೇವೆ ಮಾಡೋರ್ಗೆ ದೇವ್ರಿಗೆ ಹಾಕೋದಕ್ಕಿಂತ ದೇವ್ರು ನಮ್ಮನ್ನ ಕೇಳಿಲ್ಲ, ನಮ್ ನಾವೇನು ಹಾಕಿದ್ರುನು ಅದು ಸರ್ಕಾರಕ್ಕೆ ಸೇರುತ್ತೋ ಅಥವಾ ಇನ್ನೊಬ್ರಿಗೆ ಸೇರುತ್ತೋ ಅದು ನಮಗ್ ಬೇಡದಿರೋ ವಿಷಯ. ಆದ್ರೆ ದೇವಿ ನಮ್ಮನ್ನ ಕೇಳಿಲ್ಲ, ಅವಳೇ ನಮಗ್ ಕೊಡೋಳು. ನಾವೇನ್ ಅವ್ರಿಗೆ ಏನು ನಾವ್ ಏನಂತ ಕೊಡ್ತೀವಿ ಅವಳಿಗೆ? ತಗೋದ್ರೆ ಒಂದು ಹೂವಿನ ಮಾಲೆ ತಗೋಗ್ತೀವಿ, ತಾಯಿ ಕೊರಳನ್ನೆಲ್ಲ ಹಾಕ್ತಾರೆ, ತೆಗ್ದಾಕ್ತಾರೆ. ಆದ್ರೆ ಆ ಯಮ್ಮನ ಮುಂದೆ ನಿಂತ್ಕೊಂಡು ಆ ಯಮ್ಮನ್ನೇ ಬೇಡಿದ್ರೆ ಆಯ್ತು. ಆ ಈ ಕೆಲಸ ಮಾಡೋರ್ಗೆನೇನೆ ಅಲ್ಲಿ ಕಸ ಗುಡ್ಸೋರು, ಸಿಬ್ಬಂದಿ ವರ್ಗದವರು ಯಾರ್ ಕಷ್ಟಪಟ್ಟು ಕೆಲಸ ಮಾಡ್ತಿರ್ತಾರೆ, ಸ್ವಚ್ಛತೆನ ಕಾಪಾಡ್ತಿರ್ತಾರೆ ದೇವಸ್ಥಾನದ ಹತ್ರ, ಅವ್ರಿಗೇನೆ ನಿಜವಾಗೂ ಕೊಡ್ಬೇಕಾಗಿರೋದು. ಏನೇ ಅವ್ರ ಭಕ್ತಿ ಭಕ್ತಿ ಅನುಸಾರವಾಗಿ ದೇವಿಗೆ ಕೊಟ್ಟಂಗೆ ಅಲ್ಲಿ ಕೆಲಸ ಮಾಡೋರ್ಗೆ ಕೊಟ್ರೆ ಅದು ಒಂದು ಪುಣ್ಯದಂತ ಸ್ಥಿತಿನೇ ಅದು. ಅದನ್ನ ಬಿಟ್ಬಿಟ್ಟು ಆ ಯಮ್ಮ ಯಾರ ಕೈ ಮುಗ್ದಿದ ತಕ್ಷಣ ಅವ್ರಿಗೆ ಮಾತ್ರ ಕೊಟ್ಬಿಟ್ಟು ಈ ಅಮ್ಮ ಬರ್ತಾರೆ. ಏನ್ ಅಂತದೇನಿದೆ, ಅವ್ರೇನು ದೇವ್ ದೇವ್ರಿಗಿಂತ ದೊಡ್ಡವ್ರು ಅವರು. ಅವ್ರ ಮುಂದೆ ಕರ್ಕೋಗಿ ನಿಲ್ಸಿ ಮಾಡೋದಿಕ್ಕೆ ನಮ್ಮ ಈ ಜನಕ್ಕೆ, ನಮ್ಮ ಸರ್ಕಾರಕ್ಕೆ ಬೇರೆಯವ್ರಾದ್ರೆ ನಾಯಿ ಓಡಿಸ್ದಂಗ್ ಓಡಿಸ್ತಾರೆ. ಅಲ್ಲಿ ಎಷ್ಟು ಜನಕ್ಕೆ ನೀರ್ ಕೊಟ್ರಿ, ಪಾಪ ನೀರಿಲ್ಲ ಅಂತ ಬಡ್ಕೊಳ್ತಿದ್ರಲ್ಲ ಅವ್ರಿಗೆ, ಇವ್ರಿಗೆ ಮಾತ್ರ ಏನ್ ವಯಸ್ಸಾಗ್ಬಿಟ್ಟಿತ್ತ, ಇವ್ರನ್ನ ಮಾತ್ರ ಕರ್ಕೋಗಿ ಒಳಗಡೆ ಕರ್ಕೋಗಿ ತೋರ್ಸ್ಕೊಂಡು ಕರ್ಕೊ ಬರ್ತಿರಲ್ಲ, ಈಚೆ ಬಿಡೋವರೆಗೂ ಅಷ್ಟು ಸೆಕ್ಯೂರಿಟಿ ಕೊಡ್ತಿರಲ್ಲ. ಅಲ್ಲಿ ಲೈನಲ್ಲಿ ನಿಂತಿರೋರು ಏನಾಗ್ಬೇಕು, ಅವರೆಲ್ಲ ಮನುಷ್ಯರಾಗಿದ್ರೆ. ಅದೇ ನಿಮ್ಗೆ ನಿಮ್ ಫಿಲಂ ನೋಡಿದ್ರೆ ನಾ ಜನಗಳು ಒಳ್ಳೆಯವರು, ಆವಾಗ ಅವರಿಂದ ದುಡ್ಡು ಮಾಡ್ಕೊಳ್ತೀರಾ, ಕೊನೆಗೆ ನಿಮ್ ಹತ್ರ ನೋಡಕ್ ಬಂದ್ರುನು ನಮ್ ಜನಕ್ಕೂ ಹುಚ್ಚು, ಅದೇನೋ ಆಟೋಗ್ರಾಫಿ ಆಟೋಗ್ರಾಫಿ ಅಂತ ಬರ್ತಾರೆ, ಅವ್ರಿಗೆ ಏನ್ ದೊಡ್ಡ ಇದ್ರ ತರ ಹಾಡ್ತೀರಾ. ಮಿನಿಸ್ಟ್ರುಗಳು ಅಷ್ಟೇ ನಮ್ಮಿಂದ ಓಟ್ ಹಾಕಿಸ್ಕೋತಾರೆ, ಕೊನೆಗೆ ಅವ್ರನ್ನ ನೋಡಕ್ ಬಂದ್ರೆ ಪರ್ಮಿಷನ್ ತಗೊಂಡ್ ಬರ್ಬೇಕು ನಿಮ್ ಹತ್ರ. ಹಂಗೆ ಮಾಡಿ ನೆನೆ ಎಲ್ಲ ದೇವ್ರ ಮುಂದೆ ನಿಮ್ ನಿಮ್ಮ ವೈಯಕ್ತಿಕವಾಗಿ ನಿಮ್ ಮನೆಗಳಲ್ಲಿ ಹೆಂಗಾದ್ರೂ ಇಟ್ಕೊಳ್ರಿ, ದೇವ್ರ ಮುಂದೆ ಎಲ್ರೂ ಒಂದೇ ಅನ್ನೋ ಮನೋಭಾವನೆ ಫಸ್ಟ್ ಬರ್ಲಿ. ಜ ಇಷ್ಟೊಂದು ಎಲ್ಲಿ ನೋಡಿದ್ರು ನೂಕು ನುಗ್ಲಲ್ಲಿ ಬೆಂಗಳೂರಲ್ಲಿ ಹಂಗಾಯ್ತಲ್ವಾ, ಆ ಆರ್ ಸಿ ಬಿದು, ಅದನ್ನ ನೋಡಿ ನಿಮ್ಗೆ ಜ್ಞಾನ ಇಲ್ವಾ? ಮೈಸೂರಲ್ಲಿ ಅಷ್ಟೊಂದು ನೂಕು ನುಗ್ಲಲ್ಲಿ ವಯಸ್ಸಾದವ್ರು ಬಂದಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಳು ಬಂದಿದ್ದಾರೆ, ಗೊಳೋ ಅಂತ ಹತ್ಕೊಂಡು ಮುನ್ನೂರು ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡು ವಾಪಸ್ ಹೋದ್ರಲ್ಲ, ನಿಮ್ಗೇನು ಅನ್ಸಲ್ವಾ? ಸರ್ಕಾರಕ್ಕೆ ಏನ್ ದುಡ್ಡಿಲ್ವಾ? ಎರಡ್ ಸಾವಿರ ರೂಪಾಯಿ ಟಿಕೆಟು, ನೀವು ಎರಡ್ ಸಾವಿರ ಆರ್ ತಿಂಗಳಿಗೋ ಮೂರ್ ತಿಂಗಳಿಗೋ ಗೃಹಲಕ್ಷ್ಮಿ ದುಡ್ಡು ಕೊಟ್ಬಿಟ್ಟು ಹಿಂಗೆ ಈ ತರ ಕಿತ್ಕೊಳ್ರಿ. ಅದನ್ನೇ ಇದನ್ನೇ ಹೇಳೋದು ಹಗಲು ದರೋಡೆ ಅಂತ ಅಂದ್ಬಿಟ್ಟು. ಕಳ್ಳರು ನೈಟ್ ಹೋಯ್ತಾರೆ, ಅವ್ರು ಕ ಮರಮಾಚಿ ಯಾರು ಇಲ್ಲದೆ ಇದುವ ಕಳ್ತನ ಮಾಡ್ತಾರೆ. ಆದ್ರೆ ನಮ್ ಸರ್ಕಾರ ನಮ್ಮನ್ ಮುಂದೆನೇನೆ ರಾಜ ರಶ್ಗೆಗೆನೆ ಕಳ್ತನ ಮಾಡಿ ನಮ್ಮನ್ನ ಜನನೇ ಮಾರಾಕ್ತಾ ಇದಾರೆ, ಅದು ನಮ್ಗೆ ಅರಿವಾಗ್ತಾ ಇಲ್ಲ ಅಷ್ಟೇ. ದೇವ್ರಿಗೆ ಹೋಗ್ರಿ, ನೆಕ್ಸ್ಟ್ ಗುರುವಾರಕ್ಕಾದ್ರೂನು, ನಾಳೆ ಶುಕ್ರವಾರ ಆದ್ರೂನು ಸ್ವಲ್ಪ ಆ ಟೈಮ್ನ ಅನುಸರಣೆ ಮಾಡ್ಕೊಂಡು ಹೋಗ್ರಿ, ನೂಕು ನುಗ್ಲು ಮಾಡ್ಕೋಬಾರ್ದು. ಆ ನಮ್ಮ ಅಕ್ಕ ತಂಗಿ ಹೆಣ್ಮಕ್ಳುಗಳಿಗೆ ಹೇಳ್ತೀನಿ ನಾನು, ನಮ್ ನಮ್ಮ ಫ್ಯಾಮಿಲಿಗೆ ನಾವೇ ಒಂದು ಇದ್ರ ತರ ಬುನಾದಿ ತರ. ಹಂಗಾಗಿ ಅಲ್ಲೋಗಿ ಏನಾದ್ರು ಆದ್ರೆ ಮಾಡಿದ್ರೆ ಅಮ್ಮನ್ ಮುಂದೆ ಯಾರಿಗೂ ಏನು ಮಾಡಲ್ಲ, ತೊಂದ್ರೆ ಮಾಡಲ್ಲ ಅವಳು, ಅಮ್ಮ ರಕ್ಷಿಸ್ತಾಳೆ. ಹಂಗನ್ಬಿಟ್ಟು ಜಾಸ್ತಿ ಒತ್ತಡನ ನಾವು ಮಾಡ್ಕೋಬಾರ್ದು. ಆದಷ್ಟು ನಿಮ್ಗೆ ಸಾವಕಾಶವಾಗಿ ಆ ರಶ್ ಜಾಸ್ತಿ ಇಲ್ಲ ಅಂತಂದ್ರೆ ಒಳ್ಳೆ ಲೈನಲ್ಲಿ ನಿಂತು ನಿಧಾನಕ್ಕೆ ನಿಮ್ ಸೇಫ್ಟಿ ನೀವು ನೋಡ್ಕೊಂಡು ಹೋಗ್ಬಿಟ್ ಬನ್ರಿ. ಸುಮ್ನೆ ಯಾರನ್ನು ನಂಬ್ಕೊಂಡು ಯಾವ ಸರ್ಕಾರ ನಮ್ಗೆ ರಕ್ಷಣೆ ಕೊಡುತ್ತೆ, ಯಾವ ಸಿಬ್ಬಂದಿ ನಮ್ಗೆ ರಕ್ಷಣೆ ಕೊಡುತ್ತೆ ಅಂತ ಅನ್ಕೋಬೇಡಿ. ಅವರು ಕೊಡ್ಬೇಕು, ಆದ್ರೂನು ನಿಮ್ಮ ಮನಸ್ಥಿತಿನಲ್ಲೂ ಹಂಗಿದ್ದು ನಿಮ್ಮ ಜವಾಬ್ದಾರಿ ನಿಮ್ಮ ಇದು ನಿಮ್ಮದೇ ಅಂತ ಅನ್ಕೊಂಡು ಹೋಗ್ಬಿಟ್ ಬನ್ನಿ. ಯಾರು ಜ ಹೋದ್ ವರ್ಷ ಎಲ್ಲ ಫ್ರೀ ಬಸ್ ಬಿಟ್ರು ಅಂತ ಅಂದ್ಬಿಟ್ಟು ಬ್ರಷ್ ಬಸ್ಸಲ್ಲೇನೆ ಜುಟ್ಟು ಜುಟ್ಟು ಹಿಡ್ಕೊಂಡು ಹೊಡೆದಾಡೋದನ್ನೆಲ್ಲ ಅದನ್ನ ಹೈಲೈಟ್ ಮಾಡಿ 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 ತೋರಿಸ್ತಾರೆ ಈ ಮಾಧ್ಯಮದವರು. ಬೇರೆದನ್ನೆಲ್ಲ ಎಷ್ಟೊಂದಿದೆ ಇವ್ರು ಮಾಡ್ಬೇಕಾಗಿರೋದು, ಎಷ್ಟೊಂದಿದೆ ತೋರ್ಸ್ಬೇಕಾಗಿರೋದು. ಇವ್ರು ಎಲ್ಲ ರೋಡ್ಗಳು ಕಿತ್ತು ಕುಲ್ಗೆಟ್ಟು ಕೂತಿದಾವೆ. ಎಷ್ಟು ಜನಕ್ಕೆ ಇದು ಪೆನ್ಷನ್ ಬರ್ತಿಲ್ಲ ಅಂತ ಪಾಪ ಎಷ್ಟು ಒಂದು ಆಫೀಸ್ಗಳಲ್ಲಿ ವಯಸ್ಸಾದವರು ಅಲಿತಿದ್ದಾರೆ. ಒಂದೊಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ಗೂ ಮೂರ್ ಮೂರ್ ವರ್ಷ, ನಾಲ್ಕ್ ನಾಲ್ಕು ವರ್ಷ ನಮ್ಮ ರೈತ ಬಾಂಧವರು ಅಲಿತಾ ಇರೋದಿದೆ. ಅದನ್ನೆಲ್ಲ ತೋರ್ಸಲ್ಲ ಇವ್ರು. ಯಾರ ಹೆಣ್ಮಕ್ಳು ಯಾರ ಅವ್ರ ಏನೋ ಅವ್ರ ಪರಿಸ್ಥಿತಿ ಹೇಗಿತ್ತ ಏನೋ ಪಾಪ, ಏನೇ ರೊಚ್ಚಿಗೆದ್ರೋ ಗೊತ್ತಿಲ್ಲ ಅವರು, ಅದನ್ನ ಹೈಲೈಟ್ ಮಾಡಿ ಮಾಡಿ ತೋರಿಸ್ತಾರೆ. ಇವ್ರೇನೋ ಒಂದು ಬಾಗಿನ ಕೊಟ್ಬಿಟ್ಟದನ್ನ ಹೈಲೈಟ್ ಮಾಡಿ ಮಾಡಿ ತೋರಿಸ್ತಾರೆ. ಅಲ್ಲಿ ಗೊತ್ತಿಲ್ವ ಅವ್ರಿಗೆ? ಹಿಂದಗಡೆ ಹೋಗಿ ನಿಂತ್ಕೊಂಡು ಕೇಳಿ ನೋಡಿ ಅವ್ರಿಗೆಲ್ಲ ಸಪೋರ್ಟ್ ಮಾಡಕ್ ಆಗೋದಿಲ್ವಾ? ಹಂಗಾಗಿ ಯಾರಿಗೆ ಯಾರು ಆಗೋದಿಲ್ಲ, ಅವ್ರವ್ರ ಜವಾಬ್ದಾರಿ ಅವ್ರದೇ ಸ್ನೇಹಿತರೆ. ನಾ ನೀವು ಈ ಶುಕ್ರವಾರ ಆದ್ರೂನು ಸ್ವಲ್ಪ ಜಾಗ್ರತೆಯಿಂದ ಹೋಗ್ರಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.